ನಿಮ್ಮ ಮನೆಯ ಸೌಂದರ್ಯೀಕರಣ ಹೆಚ್ಚಿಸಬೇಕೆ? ನಿಮ್ಮ ಮನೆಗೆ ಬಂದವರು ಅಯ್ಯೋ ಇದೇನು ಅನ್ನದೇ ವಾ ಎನ್ನುವ ರೀತಿಯಲ್ಲಿ ನೀವು ನಿಮ್ಮ ಮನೆ ಸೌಂದರ್ಯೀಕರಣ ಹೆಚ್ಚಿಸಿಕೊಳ್ಳಬೇಕಾ? ಬೀದರ್ನಲ್ಲಿ ಸೋಹಂ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ವತಿಯಿಂದ ಬೀದರ್ನಲ್ಲಿ ಗುರುದ್ವಾರದ ಮುಖ್ಯ ರಸ್ತೆಯಲ್ಲಿರುವಂತಹ ಜೀರಾ ಫಂಕ್ಷನ್ ಹಾಲ್ನಲ್ಲಿ 26ನೇ ಜುಲೈಯಿಂದ 22ನೇ ಜುಲೈವರೆಗೂ ಬಿಗ್ಗೆಸ್ಟ್ ಉತ್ಸವವನ್ನ ಹಮ್ಮಿಕೊಂಡಿದ್ದಾರೆ. ಈ ಉತ್ಸವದಲ್ಲಿ ತಾವುಗಳು ಬಂದು ತಮ್ಮ ಮನೆಗೆ ಸೌಂದರ್ಯೀಕರಣಕ್ಕೆ ಬೇಕಾಗುವಂತಹ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ನಿಮಗಾಗಿ ಅರ್ಪಿಸಲು ಸೋಹಂ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ನವರು ನಿಮಗಾಗಿ ತಂದಿಟ್ಟಿದ್ದಾರೆ. ತಾವು ಈಗಲೇ ವಿಸಿಟ್ ಮಾಡಿ ಅಲ್ಲಿರುವಂತಹ ಸಾಮಗ್ರಿಗಳನ್ನ ನೋಡಿಕೊಂಡು ನಿಮಗೆ ಬೇಕಾಗುವಂತಹ ವಸ್ತುಗಳನ್ನ ಖರೀದಿ ಮಾಡಲೇಬಹುದು. ಏನಪ್ಪಾ, ಏನೆಲ್ಲ ತಂದಿದ್ದಾರೆ ಸೋಹಂ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ನವರು ಅಂದ್ರೆ, ನಿಮ್ಮ ಮನೆಗೆ ಸೌಂದರ್ಯೀಕರಣಕ್ಕಾಗಿ ವಿವಿಧ ಬಗೆಯ ಸೋಫಾ ಸೆಟ್ಗಳು, dinner set, dining table, tea table, bedroom set, garden set ಮತ್ತು ಕಿಚನ್ಗೆ ಬೇಕಾಗುವಂತಹ ವಸ್ತುಗಳು, ಲ್ಯಾಪ್ಟಾಪ್, ಫೋನ್, LED TV, ಸ್ಪೀಕರ್ಗಳ ಸೇರಿದಂತೆ ಎಲ್ಲವೂ ಒಂದೇ ಸೂರಿನಲ್ಲಿ ನಿಮಗೆ ದೊರೆಯಲಿದೆ. ಸೋಹಂ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ವತಿಯಿಂದ ವಿಶೇಷವಾಗಿ MRPಗಿಂತಲೂ 70% ಡಿಸ್ಕೌಂಟ್ ಅನ್ನ ನೀಡ್ತಾ ಇದ್ದಾರೆ. ಇದರ ಸದುಪಯೋಗ ತಾವು ಪಡೆದುಕೊಳ್ಳಬೇಕು. ಅದಲ್ಲದೆ ಬಜಾಜ್ EMI ಯಲ್ಲಿ ಜೀರೋ ಇಂಟ್ರೆಸ್ಟ್ ನಲ್ಲಿ ನಿಮಗೆ ಇವೆಲ್ಲವೂ ಖರೀದಿ ಮಾಡುವಂತ ಅವಕಾಶವೂ ನಿಮಗೆ ನೀಡಿದ್ದಾರೆ. ತಾವು ಬೇಗನೆ ಹೋಗಿ ಈ ಅವಕಾಶವನ್ನು ಕಳೆದುಕೊಳ್ಳದ ಹಾಗೆ ಇದರ ಉಪಯೋಗವನ್ನ ಪಡೆದುಕೊಳ್ಳಬೇಕು ಎಂದು ಸೋಹಂ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ ಮಾಲೀಕರು ಮನವಿಯನ್ನ ಮಾಡಿಕೊಂಡ್ರು.
ಬೀದರ್ ಜಿಲ್ಲೆಯ ಜನತೆಗೆ ನಮ್ಮ ಕಡೆಯಿಂದ ನಮಸ್ಕಾರಗಳು. ನಾವು ಬೀದರಲ್ಲಿ ಮತ್ತೊಮ್ಮೆ ಬಾರಿ ಬೀದರ್ದ ಅತಿ ದೊಡ್ಡ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ ಉತ್ಸವ ತೊಗೊಂಡು ಬಂದಿದ್ದೀವಿ. ಡೇಟ್ 26 ಜುಲೈ ಹಿಡ್ಕೊಂಡು 22nd August. ಸ್ಥಳ ಅಂತಂದರೆ ಬೀದರ್ ಬಸ್ ಸ್ಟ್ಯಾಂಡ್ ನಿಲ್ದಾಣ ಎದುರುಗಡೆ ಜೀರಾ ಫಂಕ್ಷನ್ ಹಾಲಲ್ಲಿ ಬಂದಿದ್ದೀವಿ ನಾವು. ಇಲ್ಲಿ ಎಲ್ಲ ವೆರೈಟಿದು ಫರ್ನಿಚರ್ ಸಿಗುತ್ತೆ. ಸೋಫಾ ಸೆಟ್ ಆಗಲಿ, ಬೆಡ್ರೂಮ್ ಸೆಟ್ ಆಗಲಿ, ಡೈನಿಂಗ್ ಟೇಬಲ್ ಆಗಲಿ, ಟೀ ಟೇಬಲ್ ಆಗಲಿ, TV unit ಆಗಲಿ, ಎಲ್ಲ ಥರದ ಫರ್ನಿಚರ್ ಸಿಗುತ್ತೆ. ಅದು ಇಲ್ಲದೇ ನಿಮ್ಮ ಹತ್ರ ನಮ್ಮ ಕಡೆ ಎಲೆಕ್ಟ್ರಾನಿಕ್ಸಲ್ಲಿ ನಿಮಗೆ LED TV, mobile phones, laptops, printers ಅದೆಲ್ಲ ಸಿಗುತ್ತೆ ನಿಮಗೆ. ಹಾಗೂ ನಿಮಗೆ ಕಿಚನ್ ಅಪ್ಲಯನ್ಸಲ್ಲಿ mixer, grinder, cooker, gas stove, oven ಇದೆಲ್ಲ ಸಿಗುತ್ತೆ ನಿಮಗೆ. ಇದೆಲ್ಲ ವಸ್ತುಗಳು ನಿಮಗೆ ಅಪ್ ಟು 70% ಡಿಸ್ಕೌಂಟ್ ತನಕ ಸಿಗುತ್ತೆ. ಅದು ಇಲ್ಲದೇ ಬಜಾಜ್ EMIಯಲ್ಲಿ ಅದನ್ನ ಕೂಡ ನೀವು ತೊಗೋಬೋದು. ನೀವು ಬಜಾಜ್ EMI 0% ಇಂಟ್ರೆಸ್ಟಲ್ಲೂ ತೊಗೋಬೋದು ನೀವು. ಇದು ಎಲ್ಲ ನಿಮಗೆ 70% ಡಿಸ್ಕೌಂಟಲ್ಲಿ ಸಿಗುತ್ತೆ. ಮತ್ತು ಇದು ಈ ಬಾರಿ ನಾವು ಏನು ತೊಗೊಂಡು ಬಂದಿದ್ದೀವಿ ಹೊಸವು ಅಂತಂದರೆ, ಫರ್ನಿಚರಲ್ಲಿ ಎಕ್ಸ್ಚೇಂಜ್ ಆಫರ್ ತೊಗೊಂಡು ಬಂದಿದ್ದೀವಿ. ನೀವು ಹಳೆ ವಸ್ತುಗಳ ಹಳೇದು ನಿಮ್ಮದು ಫರ್ನಿಚರ್ ಸಾಮಾನುಗಳು ತೊಗೊಂಡು ಬಂದು ಹೊಸ ಸಾಮಾನು ತೊಗೊಂಡು ಹೋಗೋದಂತೂ ಒಂದು ನಿಮ್ಮ ಹತ್ರ ಇದೆ. ಪುರಾನಾ ದೋ ನಯಾ ಲೋ ಅಂತ ಒಂದು ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀವಿ ನಾವು. ಮತ್ತು ನೀವು ಎಲ್ಲೂ ಎಲ್ಲೂ ಹೋಗೋದು ಅವಶ್ಯಕತೆ ಇಲ್ಲ ನಿಮಗೆ. ಒಂದು ಸತಿ ಬಂದುಬಿಟ್ಟು ವಿಸಿಟ್ ಮಾಡಿ. ಹೈದ್ರಾಬಾದು, ಕಲಬುರಗಿ, ಸೋಲಾಪುರ್ಗಿಂತ ಬೆಸ್ಟ್ ರೇಟ್ ಕೊಡ್ತೀನಿ, ಬೆಸ್ಟ್ ಕ್ವಾಲಿಟಿ ಕೊಡ್ತೀನಿ. ಇದಂತೂ ನಮ್ಗೆ ಗ್ಯಾರಂಟಿ ಇದೆ. ಒಂದು ಸತಿ ಬಂದ್ಬಿಟ್ಟು ವಿಸಿಟ್ ಮಾಡಿ, ಆಮೇಲೆ ನನ್ನ ಮ್ಯಾಗ ಇನ್ನೊಂದು ಜಾಸ್ತಿ ಟ್ರಸ್ಟ್ ಮಾಡ್ತೀರಾ. ಇದಂತೂ ಗ್ಯಾರಂಟೆಡ್ ಇದೆ ನಮ್ಮ ಕಡೆಯಿಂದ. ಅದಕ್ಕೋಸ್ಕರ ಬಂದು ವಿಸಿಟ್ ಮಾಡಬೇಕಂತ ವಿನಂತಿ ನಮ್ಮ ಕಡೆ. Thank you. ಇದು ಮ್ಯಾನಿ
मैं Ritvika Shivankar from Soham Electronics and Home Appliances. हम यहाँ पे बीदर डिस्ट्रिक्ट के सबसे बड़े उत्सव को लेके आए हैं दोबारा आपके शहर में with up to 70% discount. किसमें? Furniture, electronics, home appliances and home furnishing. आपको फर्नीचर जैसे कि sofa, tea table, bedroom sets, wardrobe, सब चीज़ में एक्सचेंज ऑफर भी है और 70% डिस्काउंट भी है। और उसमें भी आपको बजाज से 0% EMI available है, क्रेडिट कार्ड और डेबिट कार्ड भी अवेलेबल है। और उसके साथ साथ इस बार हम लेके आए phone, mobile phones, TV, laptops और क्या और अन्य दूसरे दूसरे स्पीकर्स, कंपनी के स्पीकर्स है, माइक्रोफोन्स है, कैरियोके है, आप सब चीज़ अवेल कर सकते हो इस बार। और उसके साथ साथ आपको जैसे कि औरतों को अपने घर सजाने के लिए बहुत सारा सामान है, फर्निशिंग है, बेडशीट्स है, पिलो कवर्स है, कर्टन्स है और उसके साथ साथ किचन अप्लायंसेस है। आपको बहुत सारे वैरायटीज़ मिलेंगे, बहुत सारे प्रोडक्ट्स के अलग अलग ब्रांड्स मिलेंगे जो आप आके देख के उसका उपयोग कर सकते हैं। धन्यवाद।